Welcome back to Prakruthi Halli Vlogs. Friends, ನಾವಿವತ್ತು ರಾಮನವಮಿಯ ಪ್ರಯುಕ್ತ ರಾಮ ಮಂದಿರಕ್ಕೆ ಬಂದಿದ್ದೇವೆ. ಇಲ್ಲಿ ಸಾಲಿಗ್ರಾಮದಲ್ಲಿ ತುಂಬ ಗ್ರ್ಯಾಂಡಾಗಿ ರಾಮನವಮಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಒಂದು ರಾಮ ಮಂದಿರ ಸಹ ಇದೆ. ಎಷ್ಟು ರಾಶಿ ಜನ ಬಂದಿದ್ದಾರೆ ಅಂತ ನೋಡಿ. ಅಲ್ಲಿಗೆ ನಾವು ಸಹ ಬಂದಿದ್ದೇವೆ. ದೇವರ ದರ್ಶನ ಮಾಡಿ ದೇವರ ಪ್ರಸಾದ ತಗೊಳ್ಳೋಣ ಅಂತ ಹೇಳಿ. ಈಗ ದೇವರಿಗೆ ಅಲ್ಲಿ ರಂಗಪೂಜೆ ಆಗ್ತಾ ಇದೆ, ಹಾಗಾಗಿ ನಾವಿಲ್ಲಿ ನಿಂತಿದ್ದೇವೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಅಷ್ಟು ರಾತ್ರಿ ಹೊತ್ತಿಗೂ ಸಹ ಎಷ್ಟೊಂದು ಜನ ಬರ್ತಾರೆ. ನಾವು ಬರೋ ಮೊದಲೇ ಭಜನೆ ಎಲ್ಲ ಮುಗ್ದಿತ್ತು, ಭಜನೆಯವರೆಲ್ಲ ಬಂದಿದ್ದರು. ರಂಗಪೂಜೆ ನಡೀತಾ ಇತ್ತು, ಹಾಗೆ ಅಲ್ಲೇ ನಿಂತ್ಕೊಂಡ್ವಿ ನಾವು ರಂಗಪೂಜೆ ಆಗೋವರೆಗೆ. ರಂಗಪೂಜೆ ಮುಗಿದ ಮೇಲೆ ದೇವ್ರ ಪ್ರಸಾದ ತಗೊಂಡು ನಾವು ಆಮೇಲೆ ಈಚೆಗೆ ಇನ್ನೊಂದು ಪ್ರಸಾದ ಕೊಡ್ತಾರಲ್ಲ ಅಲ್ಲಿಗೆ ಬಂದ್ವಿ.
ಇಲ್ಲಿ ವೆರೈಟಿ ವೆರೈಟಿ ಪ್ರಸಾದ ಸಿಗತ್ತೆ. ಇದು ವರ್ಷಕ್ಕೂ ಇಲ್ಲಿ ನಡೀತದೆ ರಾಮನವಮಿ. ನೋಡಿ ಎಷ್ಟು ರಾಶಿ ಜನ ಇದ್ರು ನೋಡಿ.
ಎಲ್ಲರೂ ಕಾಯ್ತಾ ನಿಂತಿದ್ದಾರೆ. ಅಂದರೆ ದೇವ್ರ ಪೂಜೆ ಆಗಿಲ್ಲ, ಪ್ರಸಾದ ವಿತರಣೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಎಲ್ಲ ಕಾಯ್ತಾ ನಿಂತಿದ್ದಾರೆ. ನಾವು ಸ್ವಲ್ಪ ಹಿಂದಿದ್ವಿ, ಸ್ವಲ್ಪ ಲೇಟ್ ಆಯಿತು ನಾವು ಹೋಗುವಾಗಲೇ, ಹಾಗಾಗಿ ಸ್ವಲ್ಪ ಹಿಂದೆನೇ ನಿಂತ್ಕೊಂಡಿದ್ವಿ. ಮುಂದೆ ತುಂಬ ಜನ ಇದ್ದಾರೆ. ಚೂರು ಮುಂದೆ ಹೋಗಿ ವೀಡಿಯೋ ಮಾಡಲಿಕ್ಕೆ ಆಗುತ್ತಾ ನೋಡ್ತೇವೆ, ಜನ ಸ್ವಲ್ಪ ಕಮ್ಮಿ ಆಗಲಿ ಅಂತ ಇಲ್ಲೇ ಹಿಂದೆ ನಿಂತಿದ್ದೇವೆ.
ತಿಂಡಿ ಐಟಮು ತುಂಬ ಇರುತ್ತೆ ಆಯಿತಾ ಇಲ್ಲಿ, ಅದಕ್ಕೆ ತುಂಬ ಜನ ಬರ್ತಾರೆ ತಿನ್ನಲಿಕ್ಕೆ.
ಅಂದರೆ ಇಲ್ಲಿ ಕೊಂಕಣಿ ಸಮುದಾಯದವರು ಈ ಒಂದು ರಾಮ ಮಂದಿರದಲ್ಲಿ ಈ ಪ್ರೋಗ್ರಾಮ್ ಎಲ್ಲ ಅವರೇ ಮಾಡೋದು. ಒಂದೊಂದು ಮನೆಯಿಂದನೂ ಒಂದೊಂದು ಐಟಮ್ ಮಾಡಿಸಿ ತೊಗೊಂಡು ಬರ್ತಾರೆ ಅವರು ದೇವರಿಗೆ, ಅದನ್ನೇ ಭಕ್ತಾದಿಗಳಿಗೆ ಹಂಚ್ತಾರೆ. ಈಗ ನೋಡಿ ರಂಗಪೂಜೆ ಆಗಿ ಕರ್ಪೂರ ಎಲ್ಲ ಹಚ್ಚಿದ್ದಾರೆ ದೇವರಿಗೆ. ಕರ್ಪೂರ ಎಲ್ಲ ನೋಡಿ ಸುತ್ತ ಉದ್ದಕ್ಕೆ ಹಚ್ಚಿಟ್ಟಿದ್ದಾರೆ. ಇದಾದಮೇಲೆ ಆದರೂ ಮುಂದೆ ಹೋಗಿ ವೀಡಿಯೋ ಮಾಡೋಕ್ಕಾಗುತ್ತಾ ನೋಡಬೇಕು. ಜನ ರಶ್ ಇದ್ದಾರೆ, ಸೆಕೆಲಿ ನಿಲ್ಲಿಕ್ಕಾಗ್ತಾ ಇಲ್ಲ. ಈ ಕರ್ಪೂರದ್ದು ಮತ್ತು ಆ ಬಿಸಿ ಎಲ್ಲ ಉಂಟಲ್ಲ, ವಾ ನಿಲ್ಲಿಕ್ಕಾಗ್ತಾಯಿಲ್ಲ. ದೇವ್ರ ಲೈಟ್ ಈಗ ಆಫ್ ಮಾಡಿದ್ರು, ಯಾಕೆಂತ ಹೇಳಿದ್ರೆ ಆ ಕರ್ಪೂರದ ಬೆಳಕಲ್ಲೇ ದೇವರನ್ನು ನೋಡಲಿ ಅಂತ ಹೇಳಿ. ಆಚೆ ಈಚೆ ದೀಪ ಎಲ್ಲ ಹಚ್ಚಿಟ್ಟಿದ್ದಾರೆ. ಮತ್ತೆ ನೋಡಿ ತುಂಬ ದೂರ ಇದ್ವಿ ನಾವು.
ದೇವ್ರದ್ದು ಒಳ್ಳೆ ಪ್ರಸಾದ ಆಯಿತು ಮತ್ತೆ.
ಹೌದು, ಚೆನ್ನಾಗಿ ಆ ಮಲ್ಲಿಗೆ ಹೋಗಿ ಬೀಳೋದು ನೋಡಬೇಕು, ತುಂಬ ಚೆನ್ನಾಗಿತ್ತು.
ತುಂಬ ಖುಷಿ ಆಯಿತು. ನಾವು ಅದನ್ನು ವಿಡಿಯೋ ಮಾಡಲಿಲ್ಲ, ನಾವು ಅಂದರೆ ನಾವು ಕೈ ಮುಗೀತು ನಿಲ್ ಇದ್ಕೊಳ್ತಾ, ಹಾಗಾಗಿ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ ಈಗ ಪೂಜೆ ಎಲ್ಲ ಮುಗೀತು.
ಸ್ವಲ್ಪ ಈಗ ಮುಂದೆ ಬಂದ್ವಿ ನಾವು. ಅಂದರೆ ಜನ ಎಲ್ಲ ಸ್ವಲ್ಪ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಅಲ್ಲಿ ಸಾಲಿಗೆ ನಿಂತ್ಕೊಳ್ಳಿಕ್ಕೆ ಹೋದರು, ಹಾಗಾಗಿ ನಾವು ಸ್ವಲ್ಪ ಮುಂದೆ ಬಂದ್ವಿ. ಜಸ್ಟ್ ಈಗ ರಂಗಪೂಜೆ ಮುಗ್ದಿದ್ದಷ್ಟೇ. ನೋಡಿ ರಂಗಪೂಜೆ ಪ್ರಸಾದ ಎಲ್ಲ ಹಾಗೇನೇ ಇದೆ, ಇನ್ನೂ ತೆಗ್ದಿಲ್ಲ ಅವರು.
ಈ ರಾಮ ಮಂದಿರಕ್ಕೆ ತುಂಬ ವರ್ಷ ಆಗಿದೆ. ಮತ್ತೆ
ಇಲ್ಲಿ ವಿಶೇಷತೆ ಏನಂತ ಹೇಳಿದರೆ ಸಣ್ಣ ಮಕ್ಕಳೇ ಸ್ಟಾರ್ಟ್ ಮಾಡಿದಂತೆ ಈ ರಾಮ ಮಂದಿರವನ್ನು. ಚಿಕ್ಕ ಮಕ್ಕಳೆಲ್ಲ ಸುಮ್ಮನೆ ಈಗ ಆಟ ಆಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಈಗ ಇಷ್ಟು ದೊಡ್ಡ ರಾಮ ಮಂದಿರ ಆಗಿದೆ. ಪ್ರತಿ ವರ್ಷ ರಾಮನವಮಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ ಇವರೆಲ್ಲರೂ ಸೇರಿ.
ಮತ್ತು ಇಲ್ಲಿ ಹಚ್ಚುವ ದೀಪಕ್ಕೆ ಆಂಜನೇಯ ದೇವಸ್ಥಾನದ ಎಣ್ಣೆಯನ್ನೇ ತಗೊಂಡು ಬಂದು ಹಚ್ಚುತ್ತಾರಂತೆ, ಅದೊಂದು ವಿಶೇಷ. ಎಷ್ಟು ದುಡ್ಡಿದ್ರು ನೋಡಿ ಅಲ್ಲಿಂದ ತಂದು ಹಚ್ಚುತ್ತಾರೆ ಅಂದರೆ ಏನೋ ಸ್ಪೆಷಲ್ ಅಲ್ವಾ ಅದು.
ಅವ್ರ ಭಕ್ತಿಯೇ ಗೊತ್ತಾಗತ್ತೆ ಎಷ್ಟಿದೆ ಅಂತ.
ಅದೇ ಹಿಂದಿಂದ ಹೇಗೆ ನಡ್ಕೊಂಡು ಬಂದಿದ್ದಾರೆ, ಈಗಲೂ ಸಹ ಅದೇ ಅಲ್ಲಿಂದನೇ ಎಣ್ಣೆ ತಂದು ದೀಪ ಹಚ್ತಾ ಇದ್ದಾರೆ.
ಹ್ಞೂ, ಅದೇ ವಿಶೇಷ.
ರಾಮ ಮಾತ್ರ ತುಂಬ ಚಂದ ಕಾಣಿಸ್ತಾ ಇದ್ರು ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ.
ಬಾಲರಾಮ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಮಲ್ಲಿಗೆ ಹೂ ತುಂಬ ಹಾಕಿದರು ದೇವರಿಗೆ.
ನಮಗೂ ಸಿಕ್ತು ಮಲ್ಲಿಗೆ ಹೂವು.
ನೋಡಿ ಈಗ ಸ್ವಲ್ಪ ರಶ್ ಆಯಿತು ಅಲ್ಲಿ, ಈಗ ಪ್ರಸಾದ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ರ, ಹಾಗಾಗಿ ಅಲ್ಲಿ ಸ್ವಲ್ಪ ರಶ್ ಆಯಿತು.
ಹಾಗೆ ನಾವೀಗ ಒಂಚೂರು ದೇವ್ರದಂದರೆ ತೀರ್ಥ ತಗೊಳ್ಳೋಣ ಅಂತ ಬಂದಿದ್ವಿ. ಈಗ ತೀರ್ಥ ತಗೊಂಡು ಆಮೇಲೆ ಅಲ್ಲಿ ಪ್ರಸಾದ ಕ್ಯೂ ಇದೆ, ಅಲ್ಲಿಗೆ ಹೋಗ್ಬೇಕೀಗ. ತೀರ್ಥ ಗಂಧ ಪ್ರಸಾದ ತಗೊಳ್ಳೋಣ ಅಂತ ಇಲ್ಲಿ ನಿಂತಿದ್ದೇವೆ.
ನಾವು ಹೋಗೋದ್ರಲ್ಲಿ ಈಗ ತುಂಬ ಕ್ಯೂ ಉದ್ದ ಆಗತ್ತಾಯ್ತಾ.
ಹೌದು, ತಿಂಡಿ ಪ್ರಸಾದಕ್ಕಿತ್ತಲ್ಲ ತುಂಬ ಜನ ನಿಂತಿದ್ದಾರೆ ಆಲ್ರೆಡಿ. ನಾವು ಇದೊಂದು ದೇವ್ರ ಪ್ರ ತೀರ್ಥ ಪ್ರಸಾದ ತಗೊಂಡು ಹೋಗ್ತೇವೆ ಈಗ. ಅಂದರೆ ಆಗ ಹತ್ತಿರದಿಂದ ತೆಗಿಲಿಕ್ಕೆ ಆಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಈಗ ಹತ್ತಿರ ಬಂದು ತೆಗೆಯೋಣ ಅಂತ ಇಲ್ಲೇ ನಿಂತಿದ್ದೇವೆ ಅಷ್ಟೆ. ನಮ್ಮ ಮನೆಯವರೆಲ್ಲ ಅಲ್ಲಿ ಸಾಲ ನಿಂತ್ಕೊಳ್ಳಿಕ್ಕೆ ಹೋಗಾಯಿತು, ನಾವು ಹೋಗ್ತೇವೆ ಈಗ. ನೋಡಿ ಈಗ ಸಾಲಲ್ಲಿ ನಿಂತಿದ್ದೇವೆ, ಎಷ್ಟು ಜನ ಇದ್ದಾರೆ ನೋಡಿ. ನಾವು ಪ್ರಸಾದ ತೀರ್ಥ ಪ್ರಸಾದ ತಗೊಂಡು ಬರೋದ್ರೊಳಗೆ ರಾಶಿ ಜನ ಆಗಿಬಿಟ್ರು.
ನಾವು ತುಂಬ ಹಿಂದೆ ಬಂತು ನೋಡಿ. ನಮಗೆ ಪ್ರಸಾದ ಸಿಕ್ತು ನೋಡಿ, ಎಷ್ಟು ಐಟಮ್ ಇದೆ ಅಲ್ವಾ ನೋಡಿ, ತುಂಬ ಚೆನ್ನಾಗಿರತ್ತೆ. ಈಗ ನಾವು ಮನೆಗೆ ಹೊರಡ್ತು ನೋಡಿ, ಆದರೂ ರಶ್ ಉಂಟು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.